ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಂಕ್ರಾಂತಿ ಬಂತಲ್ಲ, ಆಯಿತು. ಭಾಳ ಚಳಿ ನೋಡು ಅದನ್ನ ಪೂಜಾ.
ಹೌದ್ರಿ ಆಂಟಿ, ಭಾಳ ಚಳಿ, ಚಳಿಗಾಲ ಅಲ್ಲ.
ಕೈ ಕಾಲು ಮುಚ್ಕೊಂಡು ಕೂತ್ರು ಚಳಿನೇ ಹೋಗಲ್ಲ ನೋಡೋದು.
ಹೌದ್ರಿ ಆಂಟಿ. ಸಂಕ್ರಾಂತಿ ಹಬ್ಬಕ್ಕೆ ಒಂದ್ ಹಾಡ ಹಾಡ್ರಿ ಆಂಟಿ, ಹೆಂಗ್ ಬರ್ತೈತಿ ಹಂಗ?
ಭಾಳ ದಿವಸ ಆತ್ ಬಿಡ, ಹಾಡೇ ಇಲ್ಲ.
ಏ ಪರವಾಗಿಲ್ಲ, ನಡೀತೈತ್ರಿ ಆಂಟಿ, ಹಾಡ್ರಿ ಒಂದ.
ಹ್ಞೂ. ಸಂಕ್ರಾಂತಿ ಬಂತು ನಾಡಿಗೆ, ನಮ್ಮ ನಾಡಿಗೆ, ನಮ್ಮೆಲ್ಲರ ಬೀಡಿಗೆ, ಜನರ ಎಲ್ಲರ ಬೀಡಿಗೆ. ಸಂಕ್ರಾಂತಿ ಹಬ್ಬ ಅಂದ್ರೆ ನೋಡುವ, ಎಲ್ಲ ಇದನ್ನ ಮಾಡಿ ಎಳ್ಳು ಬೆಲ್ಲ ಹಚ್ಕೊಂಡು ಹೊಳಿಗೆ ಹೋಗಿ ಸ್ನಾನ ಮಾಡಿ ನಾವು ಇದನ್ನು ಮಾಡ್ತೀವಿ. ರೊಟ್ಟಿ ಬುತ್ತಿ ಎಲ್ಲ ಕಟ್ಕೊಂಡು ಹೋಗಿ ವಿಶೇಷ ನಮ್ಮ ಸಂಕ್ರಾಂತಿ ಹಬ್ಬ ಅಂದ್ರೆ ಎಲ್ಲ ಬುತ್ತಿ ಕಟ್ಕೊಂಡು ಹೋಗಿ ಸ್ನಾನ ಮಾಡಿ ಹೊಳೆಯೊಳಗೆ ಎಳ್ಳು ಬೆಲ್ಲ ಹಚ್ಕೊಂಡು ಸ್ನಾನ ಮಾಡಿ ಹಬ್ಬ ಮಾಡ್ತೀವಿ ಹೊಳೆ ದಂಡ್ಯಾಗ. ಅದ್ರದ್ದು ಏನೇನು ಕಟ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾನೆ ನೋಡ.
ಈಗ ಅದ್ರ ಮೇಲಿನ ಹಾಡ ಹಾಡ್ತೀರೇನ್ರಿ ಆಂಟಿ?
ಹಾಂ, ಹಾಡೇ ಹಾಡ್ತಾನೆ ಅದ್ರ ಮೇಲೊಂದು.
ಆಯ್ತ್ರಿ ಆಂಟಿ, ಹಾಡ್ರಿ.
ಸಜ್ಜಿ ರೊಟ್ಟಿ ಕಟ್ಟಿಕೊಂಡು ಮಜ್ಜಿಗೆ ಹಾಲ ತುಂಬಿಕೊಂಡು ಸಜ್ಜಿನಿಂದ ಹೋಗುವೆವು ನಾವು ಹೊಳಿ ದಂಡಿಗೆ, ನಾವು ಸಜ್ಜಿನಿಂದ ಹೋಗುವೆವು ಹೊಳೆಯ ದಂಡಿಗೆ, ಸಜ್ಜಿನಿಂದ ಹೋಗುವೆವು ಹೊಳೆಯ ದಂಡಿಗೆ. ಮಾದಲಿ ಮಸಾಲೆ ಬುತ್ತಿ, ಮಾದಲಿ ಮಸಾಲೆ ಬುತ್ತಿ, ಎಣ್ಣ ಸೀನಕಾಯಿ, ಮಾದಲಿ ಮಸಾಲೆ ಬುತ್ತಿ, ನಾನಾ ಥರದ ಚಟ್ನಿ ವನ್ನು ಕಟ್ಟಿಕೊಂಡು ಹೋಗೋಣ ನಾವು ಹೋಗುತ್ತೇವ. ಮೊಳಕೆ ಕಾಳ ಎಣ್ಣೆ ಬದನೆಯ ಕಾಯಿ, ಮೊಳಕೆ ಕಾಳ, ಕರಂಡಿ ಕಡಕಲ ರೊಟ್ಟಿ, ಕರಂಡಿ ಕಡಕಲ ರೊಟ್ಟಿ ಎಲ್ಲ ಕಟ್ಟಿಕೊಂಡು ಹೋಗ್ತೇವೆ ನಾವು ಹೊಳಿ ದಂಡಿಗೆ, ಹೋಗುತ್ತೇವೆ ನಾವು ಹೊಳಿ ದಂಡಿಗೆ. ಎತ್ತು ಬಂಡಿ ಕಟ್ಟಿಕೊಂಡು ಬುತ್ತಿ ಗಂಟ ಏರಿಕೊಂಡು ಸಡಗರದಿಂದ ಹೋಗುವೆವು ನಾವು ಹೊಳಿ ದಂಡಿಗೆ. ಎತ್ತು ಬಂಡಿ ಕಟ್ಟಿಕೊಂಡು ಬುತ್ತಿ ಗಂಟ ಏರಿಕೊಂಡು ಅಣ್ಣ ತಂಗಿ ಅಕ್ಕ ತಮ್ಮ ಬಂಧು ಬಳಗ ಕೂಡಿಕೊಂಡು ಹೋಗುತ್ತೇವೆ ನಾವು ಹೊಳಿ ದಂಡಿಗೆ. ನಾವು ಹೋಗಿ ಸಡಗರದಿಂದ ಹೋಗುತ್ತೇವೆ ಹೊಳಿ ದಂಡಿಗೆ. ಗಡ ಗಡ ಓಡಿಸುತ್ತ ದಡ ದಡ ಬಾರಿಸುತ್ತ ಸಡಗರದಿಂದ ಹೋಗುವೆವು ಹೊಳೆಯ ದಂಡಿಗೆ. ನೋಡುವ, ಎಲ್ಲ ಹೋಗಿ ಹೊಳಿ ದಂಡ್ಯಾಗ ಎಲ್ಲ ಇಳಿಸ್ಕೊಂಡು ನಾವು ಸ್ನಾನ ಮಾಡಿ ಎಳ್ಳು ಬೆಲ್ಲ ಹಚ್ಕೊಂಡು ಸ್ನಾನ ಮಾಡಿ ಒಳ್ಳೆ ಸಡಗರದಿಂದ ನಾವು ಹಬ್ಬ ಮಾಡ್ತೇವೆ. ಅದು ವಿಶೇಷ ಸ್ನಾನ ಮಾಡೋದು ಹೊಳಿ ದಂಡ್ಯಾಗ ಅಂತ ಅಂದ್ರೆ. ಅದಕ್ಕೆ ಸೀಗೆ ಹುಣ್ಣಿಮೆ ಮುಂದೆ ಚಳಿ ಭಾಳ ಇರ್ತದಲ್ಲ, ಅದಕ್ಕೆ ಇದಕ್ಕೆ ಸಂಕ್ರಾಂತಿಗೆ ಚಳಿ ಭಾಳ ಇರೋದು. ಸಂಕ್ರಾಂತಿಗೆ ಸಂಕ್ರಾಂತಿ ಬಂತು ಸಂಕ್ರಾಂತಿ, ಸಂಕ್ರಾಂತಿ ಮುಂದೆ ಸೋಗಿನ ಚಂದ್ರಮ ಸಾಗಿ ಬರುವಲು ಬರುವ ಚಳಿಯಾಕೆ, ಹೊನ್ನ ಸೇವಂತಿಗೆಯ ಹೆರಳು ಬಂಗಾರದ ಬೆಳ್ಳಿ ಸೇವಂತಿಗೆಯ ಬಳಿಯಾಕೆ, ಕಣ್ಣಿಗೆ ಕಾಣದೆ ಮೈ ಮುಟ್ಟಿ ತುಟಿ ಮುಟ್ಟಿ ಮಿಸುಕದೆ ಮುಸುಕಿಗೆ ಹೋಗುವಾಕೆ, ಅಡಿಗೊಮ್ಮೆ ನಡು ನಡುಗಿ ಇರುಳ ಬೆಳದಿಂಗಳಕ್ಕೆ ಬಿಳಿ ಮೋಡ ನಗುವಂತೆ ನಗುವಾಕೆ, ಕರಿಮೋಡ ನಗುವಂತೆ ನಗುವಾಕೆ. ಹೊಳಿ ಹೊಳಿ ದಂಡೆ ಒಳಗೆ ಸ್ನಾನ ಮಾಡಿ ದೇವರಿಗೆ, ದೇವ್ರ ಪೂಜೆ, ದೇವರಿಗೆಲ್ಲ ನಮಸ್ಕಾರ ಮಾಡಿ, ಹೊಳಿ ಗಂಗವ್ಗ ಪೂಜೆ ಮಾಡಿ, ಎಲ್ಲ ರೊಟ್ಟಿ ಬುತ್ತಿ ಎಲ್ಲರೂ ಖುಷಿ ಖುಷಿಯಲ್ಲ ಸಂಕ್ರಾಂತಿ ಮಾಡಿ ಊಟ ಮಾಡಿ, ಮತ್ತು ಚಕ್ಕಡಿ ಕಟ್ಕೊಂಡು ಬಂದು ಊರಿಗೆ ಮನೆಗೆ ಬಂದು ಎಲ್ಲರಿಗೂ ಎಳ್ಳು ಬೆಲ್ಲ ಹಿರಿಯರಿಗೆ ಹಂಚಿ ನಮಸ್ಕಾರ ಮಾಡಿ, ಅವತ್ತು ಎಳ್ಳು ಬೆಲ್ಲ ಕೊಟ್ಟು ನಾವು ನೀವು ಒಳ್ಳೆಯವರಾಗಿರೋಣ ಅಂತ ಹೇಳಿ ಎಲ್ಲರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತೇವೆ ನೋಡುವ. ಮತ್ತೊಮ್ಮೆ ಹೇಳ್ತೇನೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.